Koppal ಜಿಲ್ಲೆಯ ಕಾರಟಗಿ ತಾಲೂಕಿನ ಗುಂಡೂರು ಪಂಚಾಯಿತಿಯಲ್ಲಿ ಸಾಕಷ್ಟು ಭ್ರಷ್ಟಾಚಾರ ನಡೆದಿದೆ ಎನ್ನಲಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತುಕೊಂಡಿದ್ದಾರೆ ಅಂತ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆಯ ರಾಜ್ಯ ಮಹಿಳಾ ಕಾರ್ಯದರ್ಶಿ ಶ್ರೀಮತಿ ಎನ್ ಎಸ್ ಸುವರ್ಣಮ್ಮ ಹಾಗೂ ಜಿಲ್ಲಾಧ್ಯಕ್ಷ ಸಂತೋಷ್ ತೋಟದ್ ಆರೋಪಿಸಿದ್ದಾರೆ.
ಇವತ್ತು ನಿಮಗೆ ಏನು ಮಾಡಕ್ ಆಗವಲ್ತು ಅಂತಂದ್ರ, ಅಂತ ಪಂಚಾಯತಿನ ಬೇಸರಾಗಿ ಹೋಗೈತೆ ಅಂದ್ರ, ಇಂಥ ಪಂಚಾಯತಿ ಎದಕ್ಕ, ಇಂಥ ಕಂಪ್ಯೂಟರ್ ಆಪರೇಟರ್ ಎದಕ್ಕ, ಆ ಇಂಥ ಅಧಿಕಾರಿಗಳು ಎದಕ್ಕ, ಇಂಥ ಅಧ್ಯಕ್ಷರು ಎದಕ್ಕ ನಮಗ? ಹಾ? ಬರ್ರಿ ಮೇಡಮ್.
ಹಾಕ್ತಾರಲ್ಲ, ಆ ಮಾಹಿತಿ ಸಿಗೋದು ಮಾತ್ರ ಕಂಪ್ಯೂಟರ್ ಅಲ್ಲಿ ವರ್ಕ್ ಮಾಡೋಂಥವ್ರಿಗೆ ಮಾತ್ರ, ಬೇರೆ ಯಾರಿಗೂ ಸಿಗಲ್ಲ. ಯಾರು ಎಲ್ಲಿ ಭ್ರಷ್ಟಾಚಾರ ಮಾಡ್ಯಾರ, ಯಾರು ಎಲ್ಲಿ ದುಡ್ಡು ಹೊಡೆದಾರ, ಯಾವನ್ ಎಷ್ಟೊತ್ತೆ ದುಡ್ಡು ತಾಣ, ಯಾವನ್ ಎಷ್ಟೊತ್ತಾಗ ಬೇರೆ ರಿಕಾರ್ಡ್ ತಂದು ಮಾಹಿತಿ ಕೊಟ್ಟು ಹೊರಗೆ ಮೇಲೆ ದುಡ್ಡು ಇಸ್ಕೊಂಡ ಅನ್ನೋದು ಪ್ರತಿ ಮಾಹಿತಿ ಅವರಲ್ಲಿ ಇರುತ್ತೆ. ಯಾಕೆ ಹೇಳಲ್ಲ? ನನಗ್ ಗೊತ್ತೇ ಇಲ್ಲ ಅಂತ ಆರ್ಕಿ ಉತ್ತರ ಯಾಕೆ ಸರ್ ಕೊಡ್ತೀರಾ?
ಮೇಡಮ್, ನಾವು ಯಾವ ದಾಖಲಾತಿ ಇರ್ತಾವಲ್ಲ, ದಾಖಲಾತಿ ಪ್ರಕಾರ ಮಾಡಿರ್ತೀವಿ ನಾವು. ಅದು ಭ್ರಷ್ಟ ಆಯ್ತು, ಪ್ರಾಬ್ಲಮ್ ಆಯ್ತು, ನಮ್ಗೆ ಹೆಂಗ್ ಗೊತ್ತು ನಮ್ಮ ನಮ್ಗೆ ಹೆಂಗ್ ಗೊತ್ತು ಮೇಡಮ್? ಈಗ ಎದ್ರಲ್ಲ, ನಮ್ಗೆ ಹೆಂಗ್ ಗೊತ್ತು ಮೇಡಮ್? ಅದು ಯಾರು ಮಾಡ್ತಾರೆ?
ಕಾನೂನನ್ನ ಪಾಲನೆ ಮಾಡುವಂತ ಅಧಿಕಾರಿಗಳು ಇಪ್ಪತ್ನಾಲ್ಕು ತಾಸಿನ ಒಳಗೆ ತನಿಖೆ ಆಗಬೇಕು ಅಂತ ಆದೇಶವನ್ನು ಹೊರಡಿಸಿದ್ರು. ಆದರೆ ಆದೇಶವನ್ನು ಹೊರಡಿಸಿದಂಥ ಅಧಿಕಾರಿಗಳೇ ಹತ್ತು ದಿನಗಳು ಕಳೆದರೂ ಇನ್ನೂವರೆಗೂ ಯಾವುದೇ ಸ್ಪಂದನೆ ನೀಡುತ್ತಾ ಇಲ್ಲ ಅಂತ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಈ ವೇಳೆ ಸಾರ್ವಜನಿಕರು ಕೂಡ ಈ ಭ್ರಷ್ಟಾಚಾರದ ವಿರುದ್ಧ ಕಿಡಿಕಾರಿದ್ದಾರೆ. ವಿಪರ್ಯಾಸವೆಂದ್ರೆ ಇದೇ ಪಂಚಾಯಿತಿಯ ಉಪಾಧ್ಯಕ್ಷರು ಹಾಗೂ ಸದಸ್ಯರೆಲ್ಲರೂ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ಹಾಗಾದ್ರೆ ಅಭಿವೃದ್ಧಿ ಮಾಡಬೇಕಾದ ಅಧಿಕಾರಿಗಳು ಎತ್ತ ಸಾಗುತ್ತಿದ್ದಾರೆ ಅನ್ನೋದೇ ಸೋಜಿಗದ ಸಂಗತಿಯಾಗಿದೆ.
ಸರ್, ಯಾರು ಬಂದ್ರು ಇವ್ರು ಯಾರಿಗೆ ರೆಸ್ಪೆಕ್ಟ್ ಕೊಡಲ್ರಿ, ಕೆಲಸನ ಏನು ಮಾಡತ್ತಿಲ್ಲ. ಅಧ್ಯಕ್ಷ ಆತು, ಈತ ಆತು, ಪಿ ಡಿ ಆತು, ಯಾರು ಮಾಡಲ್ರಿ. ಇವ್ರು ಬಂದ್ರ ಯಾರು ಯಾರು ಏನು ಜಾಬ್ ಕಾರ್ಡ್ ಮಾಡಲ್ಲ, ಏನ್ ಮಾಡಲ್ಲ ಸರ್.
ಬಟ್ ತಾವ ನಮ್ಗೆ ಬೆಂಬಲ ಕೊಡ್ಲಿಲ್ಲ ಅಂತಂದ್ರೆ ನಾವೇನ್ ಮಾಡಕ್ಕಾಗತ್ತ? ಒಬ್ರ ಹೋರಾಡಕ್ಕಾಗದಲ್ಲ. ಈಗ ನಮ್ಮ ನಮ್ ನಮ್ಮ ವಾರ್ಡ್ನಾಗರ ನಾವು ವಾಸನೆ ಮಾಡ್ಕೋಬೇಕಂದ್ರೆ ಸಾರ್ವಜನಿಕರ ನಮ್ಮ ಬೆಂಬಲ ಇಲ್ಲ. ಈಗ ಸ- ಇದು ಈಗ ಇದ್ರಾಗ ಪಂಚಾಯತಿ ನಮಗ್ ಬೆಲೆನೇ ಇಲ್ಲ ಸದಸ್ಯರಿಗೆ. ಶೌಚಾಲಯ ಇದ್ದು ನಾವು ಮೀಟಿಂಗ್ ಆರ್ ತಿಂಗಳಿಗೂ ಮೀಟಿಂಗ್ ನಡೆಸ್ತಾರೆ ಇಲ್ಲಿ, ಆದ್ರೂ ಶೌಚಾಲಯ ಇಲ್ಲ. ತಾವು ಹೆಣ್ಮಕ್ಳು ಕೂಡ ಇಲ್ಲಿ ಅದಾರ, ಆ ಆ ಶೌಚಾಲಯನೇ ಇಲ್ಲ. ಹೆಣ್ಮಕ್ಳು ಅವರು ಹೊರಗೆ ಹೋಗ್ತಾರ. ಮತ್ತೆ ಅವ್ರ ಸಿಬ್ಬಂದಿಗಳಿಗೆ ಇಲ್ಲ ಅಂತಂದ್ರ ಇವ್ ನಮ್ಮ ಸಾರ್ವಜನಿಕ.
ಅಂಗೈನಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು ಹಾಗೂ ಅನುಕ್ಷಣದ ಸುದ್ದಿಗಳಿಗಾಗಿ Chirayu Kannada TV subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮ್ಮನ್ನು ಬೆಂಬಲಿಸೋಕೆ ಲೈಕ್ ಬಟನ್ ಒತ್ತಿ.